ಆ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಬಹಳ ಎಲ್ಲ ಆರ್ಥಿಕ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಎಂತ ಸಮಸ್ಯೆಗಳಿದ್ರು ಸಹ ತಾಯಿ ಸನ್ನಿಧಾನಕ್ಕೆ ಹೋದ್ರೆ ಎಲ್ಲ ನಿವಾರಣೆ ಆಗುತ್ತೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ನಿಮ್ಗೆ ಹೇಳಿದ್ರು. ಆ, ನಾವು ಫಸ್ಟ್ ಬಂದು ಬಂದು ಅಲ್ಲಿ ಒಳಗಡೆ ಗುರುಗಳಿದ್ರು. ತಾಯಿನ ದರ್ಶನ ಮಾಡಿ ಗುರುಗಳ ಹತ್ರ ಹೋದ ತಕ್ಷಣ ಗುರುಗಳು ಇದಕ್ಕಿದಾಗ್ಲೇ ಅವ್ರ ಅಂಜಿನ ನೋಡ್ಬಿಟ್ಟು ನಮ್ಗೆ ನಮ್ದಾಗಿರ್ಬೋದು, ನಮ್ಮ ಮನೆಯವ್ರಿರ್ಬೋದು ಎಲ್ಲ ಹಾಗೆ ಹೇಳ್ಬಿಟ್ರು. ನನ್ಗೆ ಅವ್ರು ಹೇಳಿದ ತಕ್ಷಣ ಒಂಥರ ಶಾಕ್ ಆದಂಗೆ ಆಯ್ತು, ಇದಕ್ಕಿದಂಗೆ ಹೇಳ್ತಿಲ್ಲ ಅಂತ ಅಂತೇಳಿ. ಅವಾಗ್ಲಿಂದಾನು ಇವಾಗ ನಾಲ್ಕನೇ ವಾರ ಆಗ್ತಾ ಇದೆ ನಾವು ಬಂದು. ಆ, ಮೊನ್ನೆ ಅಮಾವಾಸ್ಯೆ ಬಂದಾಗ ಆ, ತುಂಬಾ ಒಳ್ಳೆ ಅನುಭವಗಳೆಲ್ಲ ಆಗುತ್ತೆ. ಆ ತಾಯಿ ಸನ್ನಿಧಾನದಲ್ಲಿ ಅಷ್ಟು ಮೆಣಸಿನಕಾಯಿ ಹಾಕಿ ಪ್ರತ್ಯಂಗಿರಿ ಹೋಮ ಸುಡ್ತಾರೆ, ಒಂದು ಚೂರು ಘಾಟು ಅನ್ನೋದು ಬರ್ಲಿಲ್ಲ. ಜೊತೆಗೆ ಎಲ್ರಿಗೂ ಸಹ ಆರೋಗ್ಯ ಸಮಸ್ಯೆ ಇರ್ಬೋದು ಮತ್ತೆ ಆರ್ಥಿಕ ಸಮಸ್ಯೆ ಇರ್ಬೋದು, ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಬಂದವ್ರಿಗೆ ನಿಜವಾಗ್ಲೂ ಇಲ್ಲಿ ಪರಿಹಾರ ಖಂಡಿತವಾಗ್ಲೂ ಆಗುತ್ತೆ. ಮತ್ತೆ ಆ, ರಾಹುಕಾಲದಲ್ಲಿ ಆ ಅಭಿಷೇಕ ನೀರ್ ಹಾಕ್ತಾರೆ, ಅದಂತೂ ನಿಜವಾಗ್ಲೂ ಬಹಳ ಒಂದು ಅದ್ಭುತವಾದಂತಹ ಚಮತ್ಕಾರಗಳಾಗುತ್ತೆ. ಅದಕ್ಕೆ ಮೇನ್ ಬೇಕಾದ್ರೂ ಮನಃಶುದ್ಧಿ ಬೇಕು. ಮನುಷ್ಯ ಮನಃಶುದ್ಧಿ ಇದ್ದಾಗ ನಿಜವಾಗ್ಲೂ ಅದರ ಪ್ರಭಾವ ಏನು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಅದು ಗೊತ್ತಾಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಶುದ್ಧ ಇಟ್ಕೊಂಡು ಇಲ್ಲಿ ಬಂದು ತಾಯಿ ಮೇಲೆ ವಿಶ್ವಾಸ ನಂಬಿಕೆ ಇಟ್ಕೊಂಡು ನಿಜವಾಗ್ಲೂ ಬಂದ್ರೆ ಈ ಒಂದು ಪ- ಸ್ಥಾನದಲ್ಲಿ, ಈ ಒಂದು ಪ್ರಸಿದ್ಧ ಕ್ಷೇತ್ರದಲ್ಲಿ ನಿಜವಾಗ್ಲೂ ಬಹಳ ಅದ್ಭುತ ಅದ್ಭುತವಾದಂತಹ ಚಮತ್ಕಾರಗಳು ಎಲ್ರಿಗೂ ಆಗುತ್ತೆ. ಯದ್ಭಾವಂ ತದ್ಭವತು ಅಂತ ಹೇಳ್ತಾರೆ. ಅವರವರ ಭಾವಕ್ಕೆ ಅನುಸಾರವಾಗಿ, ಅವರವರ ಭಕ್ತಿಯ ಅನುಸಾರವಾಗಿ ಅವ್ರ ಅನುಭವಗಳಾಗುತ್ತೆ. ಹಾಗಾಗಿ ಎಲ್ಲರೂ ಇಂಥ ಕ್ಷೇತ್ರಕ್ಕೆ ಬನ್ನಿ. ಅವರ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆ ಇರ್ಬೋದು, ಮತ್ತೆ ಏನೇ ಸಮಸ್ಯೆಗಳಿದ್ರು ದೂರ ಆಗುತ್ತೆ. ಮತ್ತೆ ಇನ್ನೊಂದು, ಆ ಬಸವಣ್ಣ ದಾಟ್ತಾರೆ ನೋಡಿ, ಅದಂತೂ ರೋಮಾಂಚಕಾರಿ ಆಗುತ್ತೆ ನಿಜವಾಗ್ಲೂ. ಅದು ಅನುಭವ ಬಲ್ಲವರ ಬಲ್ಲ ಬೆಲ್ಲದ ರುಚಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅಲ್ಲಿ ಬಂದು ಒಂದ್ ಸಲ ದಾಟಿ ಇದಾದ ತಕ್ಷಣನೇ ಒಂಥರ ಏನೋ ಹಗುರ ಆಗ್ಬಿಡುತ್ತೆ. ಬಾಡಿಯಲ್ಲಿ ಇದ್ದಂತ ಕೆಟ್ಟ ಎನರ್ಜಿ ಎಲ್ಲ ಹೊರಟೋಗ್ಬಿಡ್ತದೆ. ಅದು ಅಷ್ಟು ಪವಾಡ ಆಗಿದೆ ಅದರಲ್ಲಿ, ಯಾರಿಗೂ ಗೊತ್ತಿಲ್ಲ. ನಾವು ಐದು ಐದನೇ ವಾರ ಈಗ ಬರ್ತಾ ಇರೋದು. ಇನ್ನೂ ಬಂದು ನಮ್ಮ ಮನೆಯವ್ರಿಗೂ ಸಹ ಆರ್ಥಿಕ ಇದು ಆರೋಗ್ಯ ಸ್ವಲ್ಪ ಸಮಸ್ಯೆ ಇತ್ತು, ಅವ್ರಿಗೆ ಕಾಲು ನೋವಿತ್ತು, ಮೈಕೈ ನೋವು ಸಿಕ್ಕಾಪಟ್ಟೆ. ನಮ್ಮ ಹುಡುಗಂದೇ ಮೆಡಿಕಲ್ ಶಾಪ್ ಇದೆ, ಯಾವಾಗ್ಲೂ ಮಾತ್ರೆಗಳು ನುಂಗೋರು ಅವರು. ಈ ಸ ತಾಯಿ ಸನ್ನಿಧಾನಕ್ಕೆ ಬಂದ ಮೇಲಿಂದ ಫಸ್ಟೇ ಫಸ್ಟ್ ಸಲನೇ ಒಂದು ಅಭಿಷೇಕದ ಆ ರಾಹುಕಾಲದಲ್ಲಿ ಆ ತಾಯಿ ಮೂರ್ತಿ ಇಟ್ಕೊಂಡು ಅಭಿಷೇಕದ ನೀರನ್ನ ಹಾಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೂ ಅವ್ರ ಪಾಪ ನೋವುಗಳೆಲ್ಲ ನಿವಾರಣೆ ಆಗಿದೆ. ಅದಕ್ಕೆ ನಂಬಿಕೆ ವಿಶ್ವಾಸ ಇಟ್ಟು ತಾಯಿ ಸನ್ನಿಧಾನಕ್ಕೆ ಬರ್ತಾ ಇದ್ವಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ಬನ್ನಿ ಎಲ್ಲರೂ ಸಹ ಈ ತಾಯಿ ಪ್ರಸಿದ್ಧಿ ಇಂಥ ಕ್ಷೇತ್ರಕ್ಕೆ ಬಂದು ತಮ್ಮ ಆರ್ಥಿಕ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಮತ್ತೆ ವಿಶೇಷವಾಗಿ ಅದ್- ಅದ್ಭುತ ದುಶ್ಚಟಗಳಿಂದ ದಾಸರಾಗ್ತಕ್ಕಂಥ ವ್ಯಕ್ತಿಗಳಿಗೆ ಆ ಬಸವಣ್ಣನೇ ನಿಜವಾಗ್ಲೂ ಬಿಡಿಸ್ತಾರೆ. ಇದು ಅದು ಅದ್ಭುತ ನಿಜವಾಗ್ಲೂ. ಇವತ್ತು ಬೆಂಗಳೂರಲ್ಲಿ ಎಷ್ಟೋ ಕಡೆ ದುಡ್ಡು ವಸೂಲಿ ಪತ್ರಿಕೆ ತರ ಎಲ್ಲಾರು ಆ ದುಶ್ಚಟಗಳಿಂದ ದಾಸ ಮುಕ್ತರಾಗೋದಕ್ಕೆ ಅನೇಕ ಕೇಂದ್ರಗಳು ಓಪನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಬಂದು ಆ ಬಸವಣ್ಣನ ಹತ್ರ ವಾಕ್ಯ ಕೊಟ್ಟು ಹೋದ್ರೆ ನಿಜವಾಗ್ಲೂ ಅವ್ರಿಗೆ ಆ ಅದು ಅದು ಕುಡಿಯಕ್ಕೆ ಮನ್ಸೇ ಬರೋದಿಲ್ಲ ಅವ್ರಿಗೆಲ್ಲ. ಅಂತ ಒಂದು ಸು- ದುಶ್ಚಟಗಳಿಂದ ನಿವಾರಣೆ ಆಗುವಂತ ಒಂದು ಕ್ಷೇತ್ರ ಆಗಿದೆ. ಇನ್ನೂ ಹೆಚ್ಚಿಗೆ ಇದು ಪ್ರಸಿದ್ಧ ಆಗುತ್ತೆ. ಎಲ್ರಿಗೂ ಸಹ ತಾಯಿ ಮಹಿಮೆ ಎಲ್ರಿಗೂ ಒಳ್ಳೇದಾಗ್ಲಿ, ನಿಮಗೂ ಸಹ ಒಳ್ಳೇದಾಗ್ಲಿ. ಆ ಗುರುಗಳು ಅಂತೂ ಅದ್ಭುತವಾದಂತ ಆ ಗುರುಗಳು. ಬನ್ನಿ, ಬೇರೆ ಕಡೆ ನಾನು ನೋಡಿದ್ದೀನಿ. ನಮ್ಮ ಮಾಧ್ಯಮ, ನಾನು ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ. ಇವತ್ತು ಟಿವಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ಅನೇಕ ಪ್ರಸಿದ್ಧಿ ಆ, ಜ್ಯೋತಿಷಿಗಳೆಲ್ಲ ನಮ್ಮ ಆತ್ಮೀಯ ಮಿತ್ರರಾಗಿದ್ದಾರೆ. ನನ್ಗೆ ಬಹಳ ಆ, ಒಂದು ಒಡನಾಟ ಇಟ್ಕೊಂಡಿದ್ದೀನಿ ಅವ್ರ ಹತ್ರ. ಆದ್ರೆ ಇಲ್ಲಿಗೆ ಬಂದ್ಮೇಲಿಂದ ಈ ಗುರುಗಳು ನೋಡಿದ್ರೆ ನಿಜವಾಗ್ಲೂ ಎಲ್ರಿಗೂ ಒಂದೇ ತರ ಪಾಪ, ಎಲ್ರಿಗೂ ಒಂದು ಆ ಭೇದ ಭಾವ ಇಲ್ದಂಗೆ ಎಲ್ರೂ ಸಹ ಆತ್ಮಿಕ ದೃಷ್ಟಿಯಿಂದ ಪಾಪ ನಿಷ್ಕಲ್ಮಶವಾದಂತ ಪ್ರೀತಿ ಇಟ್ಕೊಂಡು ಎಲ್ರಿಗೂ ಪ್ರೀತಿಯನ್ನು ಕೊಟ್ಟು ಅವರ ಒಂದು ಸಂಕಟ ಸಮಸ್ಯೆಯನ್ನ ದೂರ ಮಾಡೋದಕ್ಕೆ ಏನೋ ಪರಿಹಾರಗಳು ಹೇಳ್ತಾರೆ. ಆದ್ರೆ ಬಹಳ ಇಲ್ಲಿ ಬಂದ್ಮೇಲಿಂದ ಗುರುಗಳದೇ ಒಂದು ಭಿನ್ನವಾದಂತ ಒಂದು ಅವರ ಒಂದು ನಡೆ ಇರ್ಬೋದು, ಮಾತಿರ್ಬೋದು, ನಿಜವಾಗ್ಲೂ ಎಲ್ಲರೂ ಒಂದೇ ಸಮದೃಷ್ಟಿಯಿಂದ ನೋಡಿ ನಿಜವಾಗ್ಲೂ ಬಹಳ ಆ, ಖುಷಿ ಆಗುತ್ತೆ. ಈ ಸ್ಥಾನಕ್ಕೆ ಬಂದ್ರೆ ಒಂಥರ ಸಂತೋಷ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ಪ್ರತಿ ವಾರ ವಾರ ನಾವು ಬರ್ತಾನೆ ಇರ್ತೀವಿ. ಎಲ್ಲರೂ ಹೆಚ್ಚಿಗೆ ಬನ್ನಿ ದಯವಿಟ್ಟು. ನಿಮ್ಮ ಆರ್ಥಿಕ ಸಮಸ್ಯೆ, ಸಂಕಟಗಳು, ಆರೋಗ್ಯ ಸಮಸ್ಯೆ, ಪ್ರತಿಯೊಂದು ಬಾಧೆಗಳಿದ್ರು ಸಹ ಈ ತಾಯಿ ತ- ಸನ್ನಿಧಾನಕ್ಕೆ ಬಂದು ನೀವು ಆರ್ಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನಿಮಗೂ ಸಹ ಮಾಧ್ಯಮದವರಿಗೆ ನನ್ನ ಮುಖಾಂತರವಾಗಿ ಎಲ್ರಿಗೂ ನಮಸ್ಕಾರ. Thank you, God bless you.